ಕರಿಯಪ್ಪ, ಕರಿಯಣ್ಣ. ಐದು ಐದು ಐದು. ಹಾಂ, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರೈವತ್ತು, ಇನ್ನೂರೈವತ್ತು, ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು, ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು, ಇನ್ನೂರೈವತ್ತು, ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು. ಬಿಳ್ಳಪ್ಪ, ಇನ್ನೂರ ಅರವತ್ತು ರೂಪಾಯಿ. ಏನಣ್ಣ ನಿನ್ನ ಹೆಸರು? ಜಮೀರ್ ಅಂತ. ನಂಬರ್ ಎಮ್ ಕೆ ನಂಬರ್ ಬರ್ಕೊಳ್ರಿ.
ಫೋನ್ ನಂಬರ್
ಒಳ್ಳೆ ಐಟಮ್ ಕರಿಯಪ್ಪ.
ಮುನ್ನೂರು ರೂಪಾಯಿ ಹೋಗೋಣ.
ಹಾಂ, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರೈವತ್ತು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನು ಮುನ್ನೂರ ಅರವತ್ತು ಆಯಿತು. ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ನಾನ್ನೂರು ರೂಪಾಯಿ ಸರ್, ನಾನ್ನೂರಲ್ಲಿ ನಾನ್ನೂರು ರೂಪಾಯಿ, ನಾನ್ನೂರತ್ತು, ನಾನ್ನೂರತ್ತು ರೂಪಾಯಿ, ನಾನ್ನೂರತ್ತು, ನಾನ್ನೂರತ್ತು ರೂಪಾಯಿ, ನಾನ್ನೂರತ್ತು, ನಾನ್ನೂರಿಪ್ಪತ್ತು, ನಾನ್ನೂರಿಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲವತ್ತು, ನಾನ್ನೂರೈವತ್ತು, ನಾನ್ನೂರೈವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು ರೂಪಾಯಿ, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತು, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರ ಹತ್ತು, ಐನೂರ ಹತ್ತು ರೂಪಾಯಿ, ಐನೂರ ಹತ್ತು, ಐನೂರ ಹತ್ತು ರೂಪಾಯಿ, ಐನೂರ ಹತ್ತು, ಐನೂರ ಹತ್ತು, ಐನೂರ ಹತ್ತು ರೂಪಾಯಿ, ಐನೂರ ಹತ್ತು. ಬರೆಯಪ್ಪ ಅಣ್ಣನ್ಗೆ ಬರ್ರಿ. ಹಾಂ, ಎ ಒನ್ ನೋಡಪ್ಪ, ಇದು ಮೂರು ಬಾಕ್ಸು, ಮೂರೇ ಬಾಕ್ಸು, ಮೂರೇ ಬಾಕ್ಸ್ ನೋಡ್ರಣ್ಣ, ಬರ್ರಿ ಈ ಕಡೆ, ಮೂರೇ ಬಾಕ್ಸು.
ಹೋಗೋಣ ನಾನ್ನೂರು ರೂಪಾಯಿ.
ಹಾಂ, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ನಾನು ಐನೂರು, ಐನೂರೈವತ್ತು, ಐನೂರೈವತ್ತು, ಆರುನೂರು ರೂಪಾಯಿ, ಆರುನೂರು, ಆರುನೂರು, ಆರುನೂರೈವತ್ತು, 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 ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರೈವತ್ತು, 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 ಎಂಟು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರ ಹತ್ತು, ಎಂಟುನೂರ ಹತ್ತು ರೂಪಾಯಿ, ಎಂಟುನೂರ ಹತ್ತು, ಎಂಟುನೂರ ಹತ್ತು ರೂಪಾಯಿ, ಎಂಟುನೂರ ಹತ್ತು.
ಐನೂರು, ಏಳ್ನೂರ ಅರವತ್ತು, ಎಂಬತ್ತು,
ఎన్ని బస్సులు?
ಅದು ಮೂಡೆ. ಎಂಟುನೂರ పది రూపాయలు, ఎనిమిది పది రూపాయలు, ಎಂಟುನೂರ ಇಪ್ಪತ್ತು, ಎಂಟುನೂರ ಮೂವತ್ತು, ಎಂಟುನೂರ ಮೂವತ್ತು, ಎಂಟುನೂರ ಮೂವತ್ತು, ಎಂಟುನೂರ ಮೂವತ್ತು, ಎಂಟುನೂರ ಮೂವತ್ತು, ಎಂಟುನೂರ ಮೂವತ್ತು, ಎಂಟುನೂರ ನಲವತ್ತು, ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಎಂಟುನೂರ ಐವತ್ತು, ಎಂಟುನೂರ ಐವತ್ತು, ಎಂಟುನೂರ ಐವತ್ತು, ಎಂಟುನೂರ ಅರವತ್ತು, ಎಂಟುನೂರ ಅರವತ್ತು, ಎಂಟುನೂರ ಎಪ್ಪತ್ತು, ಎಂಟುನೂರ ಎಂಬತ್ತು, ಎಂಟುನೂರ ತೊಂಬತ್ತು, ಎಂಟುನೂರ ತೊಂಬತ್ತು ರೂಪಾಯಿ, ಎಂಟುನೂರ ತೊಂಬತ್ತು, ಎಂಟುನೂರ ತೊಂಬತ್ತು ರೂಪಾಯಿ.
ಹತ್ತು ರೂಪಾಯಿ ಹಾಕು. ನಲ್ವತ್ತು,
ಮೈಸೂರು ಬರೀರಿ. ಇದೆಲ್ಲ ಖಾಲಿದು. ಇದೆಷ್ಟು? ಹ್ಞೂ, ಎರಡೇ ಅಣ್ಣ.
ಇದು ಲೂಸು ಐನೂರತ್ತು.
ಹಾಂ, ಎರಡೇ ಬಾಕ್ಸು, ಎರಡು ಬಾಕ್ಸು.
ಹಾಂ,
ಹ್ಞೂ, ಕರಿಯಪ್ಪ.
ಬಾಕ್ಸ್ ಹಾಕ್ಬೇಕು ಆಮೇಲೆ.
ಹ್ಞೂ, ಹಾಂ, ಎರಡೇ ಬಾಕ್ಸು.
ಅದ್ಯಾವುದಪ್ಪ ಏ ಟೂನಾ? ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ, ಮುನ್ನೂರು, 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 ಮುನ್ನೂರೈವತ್ತು, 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 ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲ್ವತ್ತು, ನಾನ್ನೂರೈವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ಐನೂರು ರೂಪಾಯಿ, ಐನೂರು, ಐನೂರ ಹತ್ತು, ಐನೂರ ಹತ್ತು ರೂಪಾಯಿ, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರು ಮೂಡೇನಾ?
ನಿನ್ನೆ ಬಾಸ್ ಮೈಸೂರು ಕಡೆ
ಅಣ್ಣ ಇದು ಎರಡೇ ಇದೆ, ಏಟು ಎರಡೇ. ಹ್ಞೂ, ಏಟು ಎರಡು.
ಇದು ಎರಡೇ ಅಣ್ಣ, ಎರಡು. ಐನೂರ ಮುಪ್ಪಾಯಿ, ಐನೂರ ಮೂವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಆರುನೂರು ರೂಪಾಯಿ, ಆರುನೂರು, ಆರುನೂರು ರೂಪಾಯಿ, ಆರುನೂರ ಹತ್ತು, ಆರುನೂರ ಹತ್ತು ರೂಪಾಯಿ, ಆರುನೂರ ಹತ್ತು, ಆರುನೂರ ಹತ್ತು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು ರೂಪಾಯಿ, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು. ಭಾಷೆಗೆ ಬರೆಯಪ್ಪ. ಈಗ ಇಡ ಸೈಡ್ಗೆ. ಜೀರೋ ಎರಡು ಬಾಕ್ಸ್, ಜೀರೋ ಎರಡು ಎರಡು ರೊಂಡೆ.
ಏನೇನ రెండు అన్నీ మా పిల్లలు నువ్వు ఇస్తాను, నీవంతా పక్కలో పెట్టించుకోండి.
ಹ್ಞೂ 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 ಹಾಂ, ಕರಿಯಪ್ಪ, ಕರೀರ.
దాన్న పైన పెట్టేసి
దానిపైన పెట్టాలిరా.
ಹಾಂ, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರಿಪ್ಪತ್ತು, ಇನ್ನೂರಿಪ್ಪತ್ತು, ರೊಂಡೆ, ಇನ್ನೂರ ಮೂವತ್ತು, ಇನ್ನೂರೈವತ್ತು, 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 ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು, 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 ಇನ್ನೂರ ಎಂಬತ್ತು.
ఎన్ని బాస్? ఏ రెండే ఒకటి.
ನೆಗೆ ನಡೆಯಲ್ಲ ನಾಗರಾಜಣ್ಣ. ಹಾಂ, ಬರೆಯಪ್ಪ ಇವ್ರ ಅಣ್ಣಕ್ಕ ಇನ್ನೂರ ಎಂಬತ್ತು ರೂಪಾಯಿ.
ಹಾಂ, ಚೀಟಿ ಹಾಕ್ತೀರಾ? ಹಾಂ.
ಹಾಂ,
ಮೂವತ್ತಾರು ಬಾಕ್ಸ್ ಕರಿಯಪ್ಪ ಬಾಕ್ಸು, ಮೂವತ್ತಾರು ಬಾಕ್ಸು,
మూవత్తారా? ಹಾಂ,
ಹತ್ತು ಕೆ ಜಿ.
ಅದು ಬೇರೆ ಲಾಟು, ಇದು ಬೇರೆ ಲಾಟು.
ತ್ರೀ ಅದು ಟೂ
ಹಾಂ, ಹತ್ತು ಕೆ ಜಿ, ಹತ್ತು ಕೆ ಜಿದು, ಹತ್ತು ಕೆ ಜಿದು.
ಹತ್ತು ಕೆ ಜಿ ಬಾಕ್ಸ್.
ಹಾಂ, ಹತ್ತು ಕೆ ಜಿ ಬರ್ತದಣ್ಣ. ಹಾಂ, ಕರೀಶಿವಣ್ಣ ಇಡು ಹೆಸರು.
ಇನ್ನೂರು ರೂಪಾಯಿ.
ಹಾಂ, ಇನ್ನೂರು ರೂಪಾಯಿ, ಇನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು, ಮುನ್ನೂರೈವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು ರೂಪಾಯಿ, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತು ರೂಪಾಯಿ, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತು ರೂಪಾಯಿ, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತು ರೂಪಾಯಿ, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತು, ನಾನ್ನೂರ ತೊಂಬತ್ತು ರೂಪಾಯಿ, ನಾನ್ನೂರ ತೊಂಬತ್ತು, ನಾನ್ನೂರ ತೊಂಬತ್ತು, ನಾನ್ನೂರ ತೊಂಬತ್ತು ರೂಪಾಯಿ, ನಾನ್ನೂರ ತೊಂಬತ್ತು, ಏನು ನಾನ್ನೂರ ತೊಂಬತ್ತೈದು, ಹಾಂ, ಐದು ನೂರು, ಫೈವ್ ಹಂಡ್ರೆಡ್, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ ಅಣ್ಣ, ಐನೂರು, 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 ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹತ್ತು, ಐನೂರ ಹತ್ತು ರೂಪಾಯಿ, ಐನೂರ ಹತ್ತು, ಐನೂರ ಹತ್ತು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರ ಮೂವತ್ತು ಬಿಡ್ಲೇನಪ್ಪ, ಐನೂರ ಮೂವತ್ತು ಮೈಸೂರು ಬರೆಯಪ್ಪ.
ಮುನ್ನೂರ ಹತ್ತು,
ಎತ್ತು ಇದು ಅದಕ್ಕೆ ಸುರಿ. ಇದೆಷ್ಟು ಅವಳಪ್ಪ? ಎಂಟು ಕ್ರೇಟ್ ಲಾಟ್ ಇದು.
A M S
ಹಾಂ, ಎಂಟು ಬಾಕ್ಸ್, ಎಂಟು ಬಾಕ್ಸು, ಎಂಟು ಬಾಕ್ಸ್ ಅಣ್ಣ, ಎಂಟು ಬಾಕ್ಸ್, ಎಂಟು ಬಾಕ್ಸು.
Narendra.
ಹಾಂ, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರೈವತ್ತು, ನಾನ್ನೂರೈವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ಐನೂರು ರೂಪಾಯಿ, ಐನೂರು, ಐನೂರ ಹತ್ತು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಆರುನೂರು ರೂಪಾಯಿ, ಆರುನೂರು, ಆರುನೂರು ರೂಪಾಯಿ, ಆರುನೂರ ಹತ್ತು, ಆರುನೂರ ಹತ್ತು ರೂಪಾಯಿ, ಆರುನೂರ ಹತ್ತು, ಆರುನೂರ ಹತ್ತು, ಆರುನೂರ ಹತ್ತು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು, ಆರುನೂರ ಮೂವತ್ತು, ಆರುನೂರ ನಲವತ್ತು, ಆರುನೂರ ಐವತ್ತು, ಆರುನೂರ ಅರವತ್ತು, ಆರುನೂರ ಎಪ್ಪತ್ತು, ಆರುನೂರ ಎಂಬತ್ತು, ಆರುನೂರ ತೊಂಬತ್ತು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಹತ್ತು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಹತ್ತು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಹತ್ತು ರೂಪಾಯಿ ಬರೆಯಪ್ಪ ಮೈಸೂರು. ಸೂರ್ಯ ಇದು ಎತ್ತಣ್ಣ, ಇದು ಎತ್ತಣ್ಣ.
ಹದಿನಾರು ಬಾಕ್ಸ್ ನೂರು ರೂಪಾಯಿ.
ಹದಿನಾರು ಬಾಕ್ಸು. ಹಾಂ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರೈವತ್ತು, ನೂರೈವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ.
ನೂರ ಅರವತ್ತು,
ನಾಗರಾಜಣ್ಣ ಬರೆಯಪ್ಪ ನಡ್ರಿ. ಇನ್ನು ನಂಬ ಐತೆ ನಂಬರ್.
ನಾಗರಾಜು ನಂಬರ್ ತಗೋ. ಹೇಳು.
ಇದೆಷ್ಟು ಬಾಕ್ಸು ಬರ್ರೋ? ಬರೆಯೋದೇ ಇಬ್ರು ಮೂವರು. ನಾ ರೆಡ್ಡಣ್ಣ ಏನು ಮಾಡ್ತಾ ಇದ್ದೀರಾ? ನನ್ಗೆ ಅರ್ಥನೇ ಆಗ್ತಾ ಇಲ್ಲ.
ನಡ್ರಿ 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 ನಡ್ರಿ, ಬರ್ರಪ್ಪ.
ಅಯ್ಯ ಅಣ್ಣ, ನಿನ್ನ ಹೆಸ್ರೇನು ಹೇಳು? ಅವ್ರ ಚೀಟಿಗಳು ಹಾಕ್ಕೊಂತಾರೆ.
ಬಿಡು, ಅಲ್ಲಿ ಬಿಡು, ಯಜಮಾನ ಹತ್ರ ಬಿಡು.
ಹದಿನೇಳು ಹದಿನೇಳು ಬಾಕ್ಸ್ ನೋಡಮ್ಮ,
ಹದಿನೇಳು ಬಾಕ್ಸು
ಹದಿನೇಳು ಹದಿನೇಳು ಬಾಕ್ಸಪ್ಪ,
ಹದಿನೇಳು ಕ್ರೇ ಹದಿನೇಳು ಬಾಕ್ಸು. ಹಾಂ ಪಿಲಪ್ಪ ಡ್ಯಾಮೇಜು.
ಬಾಕ್ಸ್ ಹದಿನೇಳು.
ಹದಿನೇಳು,
ಹಾಂ ಡ್ಯಾಮೇಜ್ ಸೂರಿ ಹೇಳಪ್ಪ, ಎಲ್ಲೋದ್ರಪ್ಪ? ಹಾಂ ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರಿಪ್ಪತ್ತು, ನೂರಿಪ್ಪತ್ತು, ನೂರಿಪ್ಪತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು.
ನೂರಿಪ್ಪತ್ತು.
ಮೈಸೂರು ಬರೆಯಪ್ಪ ನಡ್.